ನಾಡಿನಾದ್ಯಂತ ಹನುಮ ಜಯಂತಿ ಪ್ರಯುಕ್ತವಾಗಿ ಎಲ್ಲರ ಬಾಯಲ್ಲೂ ರಾಮ ಭಕ್ತನಾದ ಹನುಮನ ಜಪವೇ ತುಂಬಿತು. ಹನುಮ ಜಯಂತಿ ಪ್ರಯುಕ್ತವಾಗಿ ಹೊಸಕೋಟೆ ತಾಲೂಕು ಚಿಕ್ಕಹುಲ್ಲೂರು ಗ್ರಾಮದ ನತ್ತದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷವಾಗಿ ಧರ್ಮದರ್ಶಿಗಳಾದ ರಾಮೇಗೌಡರ ನೇತೃತ್ವದಲ್ಲಿ ವಿಶೇಷ ಪೂಜೆ, ಹೂವಿನ ಅಲಂಕಾರ, ಹೋಮ ಹವನಾದಿಗಳನ್ನು ಹಮ್ಮಿಕೊಂಡಿದ್ದು ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸಾವಿರಾರು ಭಕ್ತಾದಿಗಳು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ರಾಮ ಭಕ್ತ ಶ್ರೀ ಹನುಮಾನ್ ದರ್ಶನವನ್ನು ಮಾಡಿ ಪುನೀತರಾದರು. ನತ್ತದ ಶ್ರೀ ಚಿಕ್ಕಹುಲ್ಲೂರು ಆಂಜನೇಯ ಸ್ವಾಮಿ ದೇವಾಲಯದಲ್ಲಿರುವ ವಿಗ್ರಹವು ರಾಮೇಗೌಡರ ಮುತ್ತಾತನಾದ ನಾಗಪ್ಪನವರಿಗೆ ಭೂಮಿಯಲ್ಲಿ ದೊರಕಿದಂಥ ಉದ್ಭವ ಮೂರ್ತಿಯಾಗಿದ್ದು, ಇಲ್ಲಿನ ವಿಶೇಷ ಆಕರ್ಷಣೆಯಾಗಿ ಆಂಜನೇಯ ಸ್ವಾಮಿಯು ಹೂವನ್ನು ಪ್ರಸಾದ ರೂಪದಲ್ಲಿ ಭಕ್ತರ ಕೋರಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಪ್ರಸಾದ ಕೇಳುವ ಪರಿಪಾಠವನ್ನು ಬೆಳೆಸಿಕೊಂಡು ಬಂದಿದ್ದು, ಇಲ್ಲಿ ಪ್ರಸಾದವನ್ನು ಹೂವಿನ ಪ್ರಸಾದವನ್ನು ಕೇಳಿದ ಭಕ್ತಾದಿಗಳು ತಮ್ಮೆಲ್ಲ ಇಷ್ಟಾರ್ಥ ಕೋರಿಕೆಗಳನ್ನು ನೆರವೇರಿಸಿಕೊಂಡಿದ್ದಾರೆ. ಇಲ್ಲಿ ಯ ಪ್ರತಿನಿತ್ಯ ಮದುವೆ ಕಾರ್ಯಗಳು ನಡೆಯುತ್ತಾ ಬಂದಿದ್ದು, ಪ್ರತಿ ಶನಿವಾರ ವಿಶೇಷ ಪೂಜೆಗಳನ್ನು ಮಾಡಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ.
ಈ ದೇವಾಲಯವು ಸುಮಾರು ಇನ್ನೂರು ವರ್ಷ ಇತಿಹಾಸ ಇದೆ. ಇದು ಉದ್ಭವ ಮೂರ್ತಿ ಇದೆ. ಇದು ಯಾವುದೇ ರೀತಿ ಕಲ್ಲು ಕೆತ್ತನೆ ಮಾಡಿ ಅಂತ ಮೂರ್ತಿ ಅಲ್ಲ ಇದು. ಇದು ಉದ್ಭವ ಮೂರ್ತಿ. ಸುಮಾರು ಇನ್ನೂರು ವರ್ಷಗಳ ಹಿಂದೆ ನಮ್ಮ ಮುತ್ತಾತನ ಕಾಲದಲ್ಲಿ ಹೊಲ ಉಳ್ಬೇಕಾದ್ರೆ ಸಿಕ್ಕಿರುವಂಥ ಮೂರ್ತಿ ಇದು. ಅವತ್ತಿಂದ ಇದುವರೆಗೂ ಪ್ರತಿ ಶನಿವಾರ ಇಲ್ಲಿ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಸಾವಿರಾರು ಭಕ್ತಾದಿಗಳು ಅವತ್ತಿನಿಂದ ಇವತ್ತುವರೆಗೂ ಸಾವಿರಾರು ಭಕ್ತಾದಿಗಳು. ಇನ್ನೂ ಮುಂದೆ ಅಭಿವೃದ್ಧಿ ಆಗ್ತಾನೆ ಇದೆ, ಕಡಿಮೆ ಅಂತೂ ಆಗ್ತಾ ಇಲ್ಲ ಜನ. ಹಾಗೆ ಇಲ್ಲಿ ಭಕ್ತಾದಿಗಳು ಏನೇ ಕೋರಿಕೆ ಇರ್ಬೋದು, ಅವರ ಹರಕೆ ಇರ್ಬೋದು, ಎಲ್ಲ ನೆರವೇರ್ತಾ ಬಂದಿದೆ ಆ ಭಕ್ತಾದಿಗಳಿಗೆ. ಅದರಿಂದ ಇವತ್ತು ಸಾವಿರಾರು ಜನ, ಇವತ್ತು ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ಇವತ್ತು ಹನುಮಾನ್ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಕಾರ್ಯಕ್ರಮ ಮದುವೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಮದುವೆ ನಡೆದಂಥ ನವದಂಪತಿಗಳಿಗೆ ಒಳ್ಳೆಯದಾಗಿದೆ, ಒಳ್ಳೆಯ ಸಂತಾನ ಭಾಗ್ಯ, ಒಳ್ಳೆಯ ವಿದ್ಯೆ ಬುದ್ಧಿ ಚೆನ್ನಾಗಿದೆ. ಹಾಗೆ ಇಲ್ಲಿ ಪ್ರಸಾದ ಹೂವು ಕೇಳ್ತಾರೆ. ಇಲ್ಲಿ ಹೂವು ಕೇಳಿದಂಥ ಭಕ್ತಾದಿಗಳಿಗೆ ಏನೇ ಒಂದು ಅವ್ರದ್ದು ಇಷ್ಟಾರ್ಥ ನೆರವೇರಿಸ್ತಾ ಬಂದಿದೆ ದೇವರು ಇಲ್ಲಿ. ಹಾಗೆ ಇಲ್ಲಿ ಸುಮಾರು ಇವತ್ತು ಹನುಮಾನ್ ಜಯಂತಿ ಪ್ರಯುಕ್ತ ಇವತ್ತು ನಾಲ್ಕು ಗಂಟೆಯಿಂದ ಕ್ಯೂ ಅಲ್ಲಿ ನಿಂತ್ಕೊಂಡು ಇನ್ನೂ ದರ್ಶನ ಮಾಡ್ತಾ ಇದ್ದಾರೆ. ಸಂಜೆ ಹತ್ತು ಗಂಟೆವರೆಗೂ ದರ್ಶನ ಇವತ್ತು ಹನುಮಾನ್ ಜಯಂತಿ ಪ್ರಯುಕ್ತ ಇವತ್ತು ಇವತ್ತು ಹನುಮಾನ್ ಜಯಂತಿ ವಿಶೇಷವಾಗಿ ಅಲಂಕಾರ, ಹೂವಿನ ಅಲಂಕಾರ, ಅಭಿಷೇಕ ಹಾಗೂ ಅನ್ನ ಸಂತರ್ಪಣೆ, ಇವತ್ತು ಕಾಳು ಸಾರು, ಮುದ್ದೆ, ಇನ್ನು ಪಲಾವು, ಪುಳಿಯೋಗರೆ, ಅನ್ನ, ರಸ, ಸಾಂಬಾರು, ಮೊಸರನ್ನ, ಇನ್ನು ಇತ್ಯಾದಿ ಹಲವಾರು ಪದಾರ್ಥಗಳನ್ನು ಇವತ್ತು ವಿಶೇಷವಾಗಿ ಅನ್ನ.
ಚಿಕ್ಕಹುಲ್ಲೂರು ಶ್ರೀ ನತ್ತದ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಉದ್ಭವ ಮೂರ್ತಿ ಇದು. ಅದರಿಂದ ಇಲ್ಲಿ ತುಂಬ ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಇವತ್ತು ಹನುಮ ಜಯಂತಿ ಪ್ರಯುಕ್ತ ವಿಶೇಷ ಹೂವಿನ ಅಲಂಕಾರ, ವಿಶೇಷ ಅನ್ನದಾನದ್ದು ಎಲ್ಲ ನಡೀತಾ ಇದೆ. ತುಂಬ ಜನ ಬರ್ತಾರೆ. ಒಂದು ಎಂಟರಿಂದ ಒಂಬತ್ತು ಸಾವಿರ, ಹತ್ತು ಸಾವಿರ ಜನ ಗಂಟ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಹೂವು ಕೇಳ್ತಾರೆ, ಏನಾದರೂ ಕೆಲಸಗಳಾಗಬೇಕಾದ್ರೆ ಅದು ಹೂವು ಆದ್ರೆ ಎಲ್ಲ ಕೆಲಸನೂ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನಾವು ತುಂಬ ವರ್ಷಗಳಿಂದ ಬರ್ತಾ ಇದ್ದೀರಿ. ಒಳ್ಳೆ ಒಳ್ಳೆ ನಂಬಿಕೆ ಇದೆ, ಒಳ್ಳೆ ದೇವಸ್ಥಾನ.
ನಾವು ಕೇಳಿದ್ವಿ.
ನಾವು ಕೇಳಿದ್ದೀರಿ, ನಾವು ಕೇಳಿರೋ ಕೆಲಸಗಳೆಲ್ಲ ಆಗಿದೆ ನಮ್ಮದು. ಹೂವಾಗಿ ತುಂಬ ಹೆಸರುವಾಸಿಯಾಗಿದೆ.
ಪ್ರತಿ ಶನಿವಾರ ಇಲ್ಲಿ ಬರ್ತೀನಿ. ಪೂಜೆ ತುಂಬಾ ಚೆನ್ನಾಗಾಗತ್ತೆ, ಮಹಿಮೆ ಜಾಸ್ತಿ ಇದೆ. ಆ, ಹನುಮಂತ ಸ್ವಾಮಿ ಆಕ್ಚುಲಿ ಪ್ರಸಾದ ಕೊಡ್ತಾರೆ. ಆ, ಬಲಗಡೆ ಕೊಟ್ರೆ ಖಂಡಿತ ಆಗೇ ಆಗತ್ತೆ, ಎಡಗಡೆ ಈ ಸರಿ ಆಗದೆ ಇರ್ಬೋದು, ಬಟ್ ನೆಕ್ಸ್ಟ್ ಸರಿ ಆಗೇ ಆಗತ್ತೆ. ಪೂಜೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಪರ್ಟಿಕ್ಯುಲರ್ಲಿ ನನಗೇನೆ ಹನುಮಂತಪ್ಪ ನಾನು ಕೇಳಿದ ವರನ ಕೊಟ್ಟಿದ್ದಾರೆ, ಅದು ನೆರವೇರಿಸಿದ್ದಾರೆ. ಈ ದೇವಸ್ಥಾನ ಬಂದ್ಬಿಟ್ಟು ಮುಂಚೆ ತುಂಬಾ ಚಿಕ್ಕದಾಗಿತ್ತು. ಆ, ಮತ್ತೆ ಇದನ್ನ ದೊಡ್ಡದ್ ಮಾಡಕ್ಕೆ ಬಹಳ ಜನ ಏನೋ ಕಾಂಟ್ರಿಬ್ಯೂಷನ್ ಮಾಡಿ ಮಾಡಿದ್ದಾರೆ. ಇಲ್ಲಿನ ದೇ ದೇವಸ್ಥಾನದ ರಾಮೇಗೌಡರು ಅಂತಿದ್ದಾರೆ, ಅವರೂ ಚೆನ್ನಾಗಿ ಬೆಳೆಸಿದ್ದಾರೆ. ಅವ್ರ ಫ್ಯಾಮಿಲಿನೂ ಅವ್ರಾಗ ಅವರೇ ಯಾರ ಹತ್ರನೂ ತಗೊಳ್ದೆ ಕೆಲವೊಂದ್ಸರಿ ಅವ್ರವ್ರವರೇ ಪೂಜೆ ಮಾಡಿಸಿ. ಮತ್ತೆ ಇನ್ನೊಂದು ಭಕ್ತಾದಿಗಳು ಇಲ್ಲಿ ಹೆಚ್ಚು ಜನ, ನಾನು ಪ್ರತಿ ಶನಿವಾರ ನೋಡ್ತೀನಿ, ಜಾಸ್ತಿ ಜನನೇ ಬರ್ತಿದ್ದಾರೆ, ನಾನು ಕಮ್ಮಿ ಅಂತೂ ನೋಡಿಲ್ಲ. ನಾನು ಹೇಳ್ದಂಗೆ ಹನುಮಂತ ಪ್ರಸಾದ ಕೊಟ್ರೆ ಅದು ಯಾವುದೇ ಕಾರಣಕ್ಕೂ ನೆರವೇರೇ ನೆರವೇರುತ್ತೆ. ಅಷ್ಟು ಶಕ್ತಿ, ಅಷ್ಟು ಮಹಿಮೆ.
ಸ್ವಾಮಿ ದೇವಸ್ಥಾನ ಚಿಕ್ಕಲ್ಲೂರು ಎರಡಕ್ಕೂ ಗ್ರಾಮಕ್ಕೂ ಸೇರಿದೆ. ಇಲ್ಲಿ ಶ್ರೀರಾಮೇಗೌಡರು ಇದು ಅವ್ರ ತಂದೆಯವರು ಈ ಜಾಗವನ್ನು ದಾನ ಮಾಡಿ ತುಂಬ ಪ್ರಸಿದ್ಧಿಯಾಗಿದ್ದಾರೆ. ಈ ದೇವರು ಎಲ್ರಿಗೂ ಆಶೀರ್ವಾದ ಕೊಡಲಿ ಅಂತ ಪ್ರತಿ ವಾರ ಅನ್ನದಾನ ನಡೀತಾ ಇರುತ್ತೆ. ತುಂಬ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇದು ಇನ್ನೂ ಮುಂದೆ ಬೆಳೆದು ಚೆನ್ನಾಗಾಗಲಿ ಅಂತ ದೇವರ.